ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ DVG voice Kariyappa. ಇವತ್ತು ಹಾವೇರಿ ಜಿಲ್ಲೆ ಶಾಸಕ ಪಠಣ್ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಜಮೀನು ಅತಿಕ್ರಮಣ ವಿಚಾರವಾಗಿ ಶಿಗ್ಗಾವಿ ಶಾಸಕ ಯಸೀರ್ ಅಹಮದ್ ಖಾನ್ ಪಠಣ್ ಸೇರಿದಂತೆ ಐವರು ಆರೋಪಿಗಳ ವಿರುದ್ಧ ಹಾನಗಲ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. 2025ರ ಜೂನ್ 5ರಂದು ನಡೆದಿದ್ದ ಕೃತ್ಯದ ಬಗ್ಗೆ ವಕೀಲ ಫಕೀರೇಗೌಡ ವೀರನಗೌಡ ಪಾಟೀಲ್ ಅವರು ನ್ಯಾಯಾಲಯದ ಖಾಸಗಿ ಮೊಕದ್ದಮೆ ಹೂಡಿದ್ದರು. ಅದರ ವಿಚಾರಣೆ ನಡೆಸಿದ್ದು, ನ್ಯಾಯಾಲಯ ನೀಡಿರುವ ನಿರ್ದೇಶನದಂತೆ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಮುಂದುವರಿಸಲಾಗಿದೆ ಎಂದು ಹಾನಗಲ್ ಠಾಣಾ ಪೊಲೀಸರು ಹೇಳಿದ್ದಾರೆ. ಆರೋಪಿಗಳಾದ ಯಾಸಿರ್ ಅಹಮದ್ ಖಾನ್ ಪಠಾಣ್, ಮುಕ್ಬಲ್ ಅಹಮದ್ ಖಾನ್ ಪಠಾಣ್, ಸರ್ವೆ ಇಲಾಖೆ ಮುಖ್ಯಾಧಿಕಾರಿ ಜಗದೀಶ್, ವೈಕೆ ಎಡಿಎಲ್ಆರ್ ಸತ್ಯನಾರಾಯಣಪ್ಪ ಡಿ, ತಾಲೂಕ್ ಸರ್ವೇಯರ್ ಮಂಜುನಾಥ್ ಮೂಲಿಮನಿ ವಿರುದ್ಧ ಎಫ್ಐಆರ್ ದಾಖಲಿಸಿಕೊಳ್ಳಲಾಗಿದೆ ಎಂದು ತಿಳಿಸಲಾಗಿದೆ. ಸಾಮಾನ್ಯ ಯಸೀರ್ ಉದ್ದೇಶದಿಂದ ಏನು ಈ ಕೃತ್ಯ ನಡೆದಿರ್ತಕ್ಕಂಥ ಜಾಗ ಯಾವುದೇ ಅನುಮತಿ ಇಲ್ಲದೆ, ಅಂದ್ರೆ ಮಾಲೀಕರ ಅನುಮತಿ ಇಲ್ಲದೆ ಆ ಜಾಗವನ್ನ ಅಕ್ವೈರ್ ಮಾಡಿರ್ತಕ್ಕಂತ ಆ ಎಂಎಲ್ಎ ಹಾಗೂ ಅಧಿಕಾರಿಗಳಿಗೆ ಶಿಕ್ಷೆ ಆಗ್ಲೇಬೇಕು ಬಿಡಿ. ಯಾಕೆ ಅಂತ ಹೇಳಿದ್ರೆ, ಇವತ್ತು ಆ ಒಬ್ಬ ವ್ಯಕ್ತಿಗಳಿಂದಲೇ ಇವತ್ತು ಸಮಾಜ ಹದಗೆಟ್ಟು ಹೋಗ್ತಾ ಇರ್ತಕ್ಕಂಥದ್ದು. ಬರೇ ಒಬ್ಬ ಯಾಸೀರ್ ಅಹಮದ್ ಒಬ್ರೇ ಅಂತ ಅಲ್ಲ, ಥ್ರೂಔಟ್ ಕರ್ನಾಟಕದಲ್ಲಿ ಏನು ಈ ಸರ್ವೆ ಡಿಪಾರ್ಟ್ಮೆಂಟು ಈ ವಿಚಿತ್ರ ಇದೆ ಕಣ್ರೆ. ಅದಕ್ಕೆ ನ್ಯಾಯಾಲಯ ಯಾವ್ಯಾವ ಬಿಎನ್ಎಸ್ ಪಠಣ್ ಅವರ ಮೇಲೆ ಒಂದು ಚರಾಸ್ತಿಯನ್ನು ಅಪ್ರಮಾಣಿಕವಾಗಿ ತೆಗೆದುಕೊಳ್ಳುವುದು, ಅಂದ್ರೆ BNS 303/1 criminal ಅತಿಕ್ರಮಣ, BNS 329 criminal, 303 and 329/3 ಹಾಗೂ ಆ ವ್ಯಕ್ತಿಗೆ ತೊಂದರೆಯಾಗುವ ಉದ್ದೇಶದಿಂದ ಆಸ್ತಿ ನಾಶಪಡಿಸಿದ BNS 324/4 ಆರೋಪದಲ್ಲಿ ಪ್ರಕರಣ ದಾಖಲಾಗಿದೆ ಎಂದು ಹೇಳಿದರು. ಘಟನೆ ವಿವರ: ದೂರುದಾರ ಫಕೀರ್ಗೌಡ ಅವರು ಹಾನಗಲ್ ತಾಲೂಕಿನ ಹಳೆಕೋಟೆ ಹೋಬಳಿಯಲ್ಲಿ 12 ಎಕರೆ 22 ಗುಂಟೆ ಜಮೀನು ಹೊಂದಿದ್ದರು. ಇದೇ ಜಮೀನಿನಲ್ಲಿ 25 ವರ್ಷಗಳ ಹಿಂದೆ 25 ವರ್ಷದ ಮಾವಿನ ಗಿಡಗಳಿದ್ವು. ದೂರುದಾರ ಜಮೀನಿಗೆ ಹೊಂದಿಕೊಂಡು ಸಂಬಂಧಿಕರಿಗೆ ಸೇರಿದ ಜಮೀನಿದೆ. ಸಂಬಂಧಿಕರ ಜಮೀನಲ್ಲಿ 4 ಎಕರೆ 32 ಗುಂಟೆಯನ್ನು 2017ರ ಮೇ 29ರಂದು ಯಾಸೀರ್ ಅಹಮದ್ ಖಾನ್ ಪಠಾಣ್ ಹಾಗೂ ಮುಕ್ಬಲ್ ಅವರು ಖರೀದಿಸಿದ್ದಾರೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಯಾಸೀರ್ ಅಹಮದ್ ಖಾನ್ ಪಠಾಣ್ ಹಾಗೂ ಮುಕ್ಬಲ್ ಸೂಚನೆಯಂತೆ ಉಳಿದ ಆರೋಪಿಗಳು 2025ರ ಜೂನ್ 5ರಂದು ಜಾಮೀನು ಅಳತೆ ಮಾಡಿದ್ದರು. ಇದೇ ಸಂದರ್ಭದಲ್ಲಿ ಆರೋಪಿಗಳು ದೂರುದಾರ ಜಮೀನಿನೊಳಗೆ ಅಕ್ರಮವಾಗಿ ಪ್ರವೇಶಿಸಿದರು. ಜೆಸಿಬಿ ಯಂತ್ರದಿಂದ ಮಾವಿನ ಗಿಡಗಳನ್ನು ಕಡಿದು ಕಳ್ಳತನ ಮಾಡಿರುವುದಾಗಿ ದೂರುದಾರ ಆರೋಪಿಸಿದ್ದಾರೆ ಎಂದು ಹೇಳಿದರು. ತಮ್ಮ ವಿರುದ್ಧ ದಾಖಲಾಗಿರುವ ಆರೋಪದ ಬಗ್ಗೆ ಪ್ರತಿಕ್ರಿಯೆ ಪಡೆಯಲು ಶಾಸಕ ಯಾಸೀರ್ ಅಹಮದ್ ಖಾನ್ ಪಠಾಣ್ ಲಭ್ಯರಾಗಲಿಲ್ಲ. ಅಂದ್ರೆ ಆ ಸ್ಥಳಕ್ಕೆ ಬರ್ಲಿಲ್ಲ. ಯಾವುದೇ ಒಬ್ಬ ಎಂಎಲ್ಎ, ರಾಜಕಾರಣಿ ಆಗಿರ್ಲಿ, ಸರ್ಕಾರದ ಜಾಗ ಇತ್ತು ಅಂತ ಹೇಳಿದ್ರೆ ಬಡವರಿಗೆ ಮುಟ್ಟಿಸ್ರಿ. ಸರ್ಕಾರಿ ಸರ್ವೆ ಡಿಪಾರ್ಟ್ಮೆಂಟ್ ಆಗಿರ್ಬೋದು ಅಥವಾ ಅಧಿಕಾರಿಗಳಾಗಿರ್ಬೋದು. ಬಟ್ ಏನಿದು? ಇಲ್ಲಿ ಮೇಲೇನೆ ಕಾಣಿಸ್ತಾ ಇದೆ, ಎಲ್ಲ ಅಧಿಕಾರಿಗಳು ಸೇರ್ಕೊಂಡು ಮಾಡಿರ್ತಕ್ಕಂಥದ್ದು. ಆದಷ್ಟು ಬೇಗ ಸರಿಯಾದ ಕ್ರಮವನ್ನು ತೆಗೆದುಕೊಂಡು ನಮ್ಮ DVG voice ವೀಕ್ಷಕರಿಗೆ ಹಾಗೂ ನೊಂದಿರ್ತಕ್ಕಂಥ ಕುಟುಂಬದವರಿಗೆ ಒಳ್ಳೇದಾಗಬೇಕು ಅನ್ನೋ ದೃಷ್ಟಿಯಿಂದ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಳಿಗಾಗಿ DVG voice subscribe ಆಗಿ. ನಮಸ್ಕಾರ.